ಅಂತ ಸಂಚಲನ ಮೂಡಿಸಿದಂತಹ ಒಂದು ಸಂದರ್ಭ. ವಿ- ವಿದುಷಿ ದೀಕ್ಷಾ ವಿ ಆರೂರು ಇವರು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಭರತನಾಟ್ಯದ ಅ, ದಾಖಲೆಯನ್ನು ಮಾಡಿರ್ತಕ್ಕಂಥದ್ದು. ಅವರನ್ನು ಸನ್ಮಾನಿಸುವುದಕ್ಕೆ ನಾವೆಲ್ಲರೂ ಕೂಡ ಸಂತೋಷ ಪಡ್ತಾ ಇದ್ದೇವೆ. ಶ್ರೀ ಸನ್ನಿಧಿಯಲ್ಲಿ, ಇದು ದೇವಿ ಕಲಾಮಂದಿರದಲ್ಲಿ ಅವರು ಭರತನಾಟ್ಯ ಕಲಿಸುವಂತಹ ಶಿಕ್ಷಕಿಯಾಗಿ ಕೂಡ ಕೆಲವೊಂದು ವರ್ಷಗಳ ಕಾಲ ಅವರು ಕೆಲಸವನ್ನು ಮಾಡಿದ್ದಾರೆ.
ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಮಹಿಷಮರ್ಧಿನಿ ಗದ್ದುಗೆ ಅಮ್ಮನ ದೇವಸ್ಥಾನದ ನವರಾತ್ರಿಯ ಪೂಜಾ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ಆಯೋಜನೆ ಮಾಡಿದ ಈ ಧಾರ್ಮಿಕ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಮಾರಂಭದ ಅಧ್ಯಕ್ಷರು, ಈ ಗದ್ದುಗೆಮ್ಮ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀಯುತ ಕೆ ಎಂ ನಾಯಕ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗೌರವಾನ್ವಿತರು, ನೆರೆದಿರುವ ಸಜ್ಜನ ನಾಗರಿಕ ಬಂಧುಗಳೇ, ಬಂಧು ಮಿತ್ರರೇ, ಪ್ರಥಮತವಾಗಿ ತಮಗೆಲ್ಲರಿಗೆ ನವರಾತ್ರಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ ನಮ್ಮೆಲ್ಲರ ಇಷ್ಟಾರ್ಥವನ್ನು ಶ್ರೀದೇವಿ ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ. ಬಹುಶಃ ನಾಡಿನೆಲ್ಲೆಡೆ ನವರಾತ್ರಿಯ ಸಡಗರ. ಬಹುಶಃ ಇದೇ ರೀತಿ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ದೇವಿ ದೇವಸ್ಥಾನದಲ್ಲಿ ಹಬ್ಬದ ವಾತಾವರಣ. ಬಹುಶಃ ವರ್ಷದ ಒಂದು ಬಾರಿ ನವರಾತ್ರಿಯ ಸಂಭ್ರಮವನ್ನು ನಾವೆಲ್ಲ ಭಗವದ್ ಭಕ್ತರು ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಮ್ಮ ನಮ್ಮ ಗ್ರಾಮದ ದೇವಸ್ಥಾನಗಳಲ್ಲಿ ಅದನ್ನು ಆಚರಣೆ ಮಾಡುವ ಮೂಲಕ ನಮ್ಮ ಹಿಂದುತ್ವದ ಶಕ್ತಿ, ನಮ್ಮ ಸನಾತನ ಸಂಸ್ಕೃತಿ ಉಳಿಸುವಂಥ ಕೆಲಸ, ನಮ್ಮ ಧರ್ಮ ಉಳಿಸುವಂಥ ಕೆಲಸವನ್ನು ನಾವು ಈ ಕಾರ್ಯಕ್ರಮದ ಮೂಲಕ ತೋರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೇವೆ. ಬಹುಶಃ.
ಕ್ರಿಕೆಟ್ಗೆ ಬಾಲ್ ಥ್ರೋ ಸ್ಪರ್ಧೆ ಪ್ರಥಮ ಮಾಸ್ಟರ್ ಜಾಗ್ರವ್ ಗಣೇಶ್ ನಾಯ್ಕ್ ಗುಡ್ಡೆಬೆಟ್ಟು ಚಾಂತಾರು. ಈ ಒಂದು ಬಹುಮಾನವನ್ನ ನಮ್ಮ ಬ್ರಹ್ಮಾವತಿ ಸ್ಪರ್ಧೆ ದ್ವಿತೀಯ ಪ್ರಣವಿ ಪ್ರಶಾಂತ್ ನಾಯ್ಕ್ ಆರೂರು ತೆಂಕಪೆಟ್ಟು. ಕುಮಾರಿ ಕೃತಿಕಾ ಸತೀಶ್ ನಾಯ್ಕ್ ಚಾಂತಾರು ದರ್ಖಾಸ್ತು ಬಕೆಟ್ಗೆ ಬಾಲ್ ಥ್ರೋ ಸ್ಪರ್ಧೆ ಸಮಾಧಾನಕರ ಬಹುಮಾನ ಕುಮಾರಿ ಕೃತಿಕಾ. ಪ್ರಜ್ಞಾ ಬರದೇ ಇದ್ರೆ ಮನೆಯವರು ಬಂದ್ರು ಬಂದದ್ದಲ್ಲಿ ಪಡ್ಕೊಂಡು ಹೋಗ್ಬೋದು. ಹಾಗೆ ಮಾಸ್ಟರ್ ಅಶ್ವಿತ್ ದಿನಕರ್ ನಾಯ್ಕ್ ಚಾಂತಾರು ಗರಡಿಬೆಟ್ಟು ಬಾಲ್ ಥ್ರೋ ಸ್ಪರ್ಧೆಯಲ್ಲಿ ಸಮಾಧಾನಕರವಾದ ಬಹುಮಾನವನ್ನು ಪಡೆದಿದ್ದಾರೆ ಮಾಸ್ಟರ್ ಅಶ್ವಿತ್ ದಿನಕರ್ ನಾಯ್ಕ್. ದಯವಿಟ್ಟು ಬೇಗ ಬಂದು ಬಹುಮಾನವನ್ನು ಪಡ್ಕೊಂಡು ಹೋಗ್ಬೇಕು. ಈಗಾಗಲೇ ನಾವು ವಾಟ್ಸಪ್ ಗ್ರೂಪ್ನಲ್ಲೆಲ್ಲ ಹಂಚಿಕೊಂಡಿದ್ದೇವೆ ಯಾರ್ಯಾರು ಬಹುಮಾನವನ್ನ ಪಡ್ಕೊಂಡಿದ್ದಾರಂತ. ದಯವಿಟ್ಟು ಬೇಗ ಬನ್ನಿ ಹೆಸರು ಹೇಳಿದ ತಕ್ಷಣ. ಕುಮಾರಿ ದಿಶಾ ಶೇಖರ್ ನಾಯ್ಕ್ ಹೆರಂಜೆ ಕ್ರಾಸ್ ಚಾಂತಾರು ಸಂಗೀತ ಸ್ಪರ್ಧೆ ಪ್ರಥಮ, ಚಿತ್ರಕಲೆ ಸ್ಪರ್ಧೆ ತೃತೀಯ ದಿಶಾ ಶೇಖರ್ ನಾಯ್ಕ್. ಕುಮಾರಿ ಸನವಿ ಸಮನ್ವಿ ಸುರೇಂದ್ರ ನಾಯ್ಕ್ ಮೂಡ್ಬೆಟ್ಟು ಚಾಂತಾರು ಸಮನ್ವಿ ಸಂಗೀತ ಸ್ಪರ್ಧೆ ತೃತೀಯ ಸಮನ್ವಿ ಸಮನ್ವಿ ಸುರೇಂದ್ರ ನಾಯ್ಕ್ ಮೂಡ್ಬೆಟ್ಟು ಚಾಂತಾರು. ಕುಮಾರಿ ಸಾನ್ನಿಧ್ಯ ಸಂತೋಷ್ ನಾಯ್ಕ್ ಮೂಡ್ಬೆಟ್ಟು ಚಾಂತಾರು ಚಿತ್ರಕಲೆ ಸ್ಪರ್ಧೆ ದ್ವಿತೀಯ. ಸಾನ್ನಿಧ್ಯ ಬೇಗ ಬನ್ನಿ ಅಮ್ಮ.
ವಿಜೇತರಿಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೇವೆ. ದಯವಿಟ್ಟು ಆದಷ್ಟು ಬೇಗ ಬಂದು ಬಹುಮಾನವನ್ನು ಪಡ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತೇವೆ.
ಸ್ಪರ್ಧೆ ಪ್ರಥಮ ಧನ್ಯಶ್ರೀ ಕುಮಾರಿ ಸಾನ್ವಿ ಜಯರಾಮ್ ಪೂಜಾರಿ, ಚಾಂತಾರು ಗುಡ್ಡೆಬೆಟ್ಟು, ಸಂಗೀತ ಸ್ಪರ್ಧೆ ದ್ವಿತೀಯ. ಸಾನ್ವಿ ಜಯರಾಮ್ ಪೂಜಾರಿ, ಬೇಗ ಬಾಮ. ಸಾನ್ವಿ ಜಯರಾಮ್ ಪೂಜಾರಿ, ಸಂಗೀತ ಸ್ಪರ್ಧೆ ದ್ವಿತೀಯ.
ಇಂದು ಸನ್ಮಾನಗೊಳ್ಳಲಿರುವಂತ ದೀಕ್ಷಾ ವಿ ಇವರು ಆಗಮಿಸಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ವಿದುಷಿ ದೀಕ್ಷಾ ವಿ ಆರೂರು ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಜೋರಾದ ಕರತಾಡನದೊಂದಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. Thank you sir. ಮುಂದಿನ ಬಹುಮಾನವನ್ನ ನಮ್ಮಿಂದ ಇವತ್ತು ಸನ್ಮಾನಗೊಳ್ಳಿಕ್ಕಿರುವಂತ ಯುವ ಕ್ರೀಡಾ ಪ್ರತಿಭೆ ನಾಗೇಶ್ ಸಾಲ್ಯಾನ್ ಇವರು ವಿತರಿಸಬೇಕಂತ ವಿನಂತಿಸ್ತಾ ಇದ್ದೇನೆ. ಕುಮಾರಿ ದ್ವಿತಿ ಸತೀಶ್ ಆಚಾರ್ಯ, ವಿದ್ಯಾನಗರ ಫಸ್ಟ್ ಕ್ರಾಸ್, ಸಂಗೀತ ಸ್ಪರ್ಧೆ ತೃತೀಯ. ಕುಮಾರಿ ದ್ವಿತಿ ಧೃತಿ ಸ್ಪರ್ಧೆ ದ್ವಿತೀಯ. ಮಾನಸ. ಮಾಸ್ಟರ್ ಗೌತಮ್ ರಮೇಶ್ ನಾಯ್ಕ್, ಮೂಡ್ಬೆಟ್ಟು ಚಾಂತಾರು, ಚಿತ್ರಕಲೆ ಸ್ಪರ್ಧೆ ತೃತೀಯ. ಚಾಕ್ಲೇಟ್ ತಿನ್ನುವ ಸ್ಪರ್ಧೆ ದ್ವಿತೀಯ. Thank you sir. ಮುಂದಿನ ಬಹುಮಾನವನ್ನ ಇವತ್ತು ಸನ್ಮಾನಗೊಳ್ಳಿಕ್ಕಿರುವಂತ.
ಇತ್ತೀಚೆಗೆ ನಮ್ಮ ಈ ಭಾಗದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಕರ್ನಾಟಕದಾದ್ಯಂತ ದೇಶಾದ್ಯಂತ ಸಂಚಲನ ಮೂಡಿಸಿದಂತಹ ಒಂದು ಸಂದರ್ಭ ವಿದುಷಿ ದೀಕ್ಷಾ ವಿ ಆರೂರು ಇವರು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಭರತನಾಟ್ಯ ದಾಖಲೆಯನ್ನು ಮಾಡಿರ್ತಕ್ಕಂಥದ್ದು. ಅವರನ್ನು ಸನ್ಮಾನಿಸುವುದಕ್ಕೆ ನಾವೆಲ್ಲರೂ ಕೂಡ ಸಂತೋಷ ಪಡ್ತಾ ಇದ್ದೇವೆ. ಶ್ರೀ ಸನ್ನಿಧಿಯಲ್ಲಿ ಇಲ್ಲಿ ದೇವಿ ಕಲಾಮಂದಿರದಲ್ಲಿ ಅವರು ಭರತನಾಟ್ಯ ಕಲಿಸುವಂತಹ ಶಿಕ್ಷಕಿಯಾಗಿ ಕೂಡ ಕೆಲವೊಂದು ವರ್ಷಗಳ ಕಾಲ ಅವರು ಕೆಲಸವನ್ನು ಮಾಡಿದ್ದಾರೆ, ಆ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿಕೊಳ್ತಾ ನಮ್ಮ ಅಭಿನಂದನಾ ಪತ್ರವನ್ನ ಈ ಮೂಲಕ ಓದ್ತಾ ಇದ್ದೇವೆ. ಶ್ರೀ ಮಹಿಷಮರ್ಧಿನಿ ಗದ್ದುಗೆ ಅಮ್ಮನವರ ದೇವಸ್ಥಾನ ಟ್ರಸ್ಟ್ ರಿಜಿಸ್ಟರ್ಡ್, ಚಾಂತಾರು, ಬ್ರಹ್ಮಾವರ, ಉಡುಪಿ ಜಿಲ್ಲೆ. ವಿದುಷಿ ದೀಕ್ಷಾ ವಿ ಆರೂರು ಇವರಿಗೆ ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅರ್ಪಿಸುವ ಸನ್ಮಾನ ಪತ್ರ.
ಚಿಕ್ಕ ಬಾಲಕಿನ ಬಾಲಕನಿಂದ ಹಿಡಿದು ಕೂಡ ವಯೋ ವೃದ್ಧರವರೆಗೂ ಕೂಡ ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದರೆ ಅವನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನ ತೋರಿಸಿಕೊಡ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಶ್ರೀ ದೇವಿಯು ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ನೀಡಿ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತೇಳಿ ಈ ಶುಭಾವಸರದಲ್ಲಿ ಶುಭವನ್ನು ಹಾರೈಸ್ತಾ, ಜೊತೆಗೆ ಮುಂದಿನ ದಿನಗಳಲ್ಲಿ ಕೂಡ ಇದಕ್ಕಿಂತ ಹೆಚ್ಚಿನ ಸಾಧನೆ ಮಾಡುವಂತ ಅವಕಾಶವನ್ನ ಆ ದೇವಿಯು ನಿಮಗೆ ಒದಗಿಸಿಕೊಡ್ಲಿ ಎನ್ನುವಂತ ಶುಭ ಹಾರೈಕೆಯೊಂದಿಗೆ ಈ ಸನ್ಮಾನವನ್ನ ಅರ್ಪಿಸಿಕೊಳ್ತಾ ಇದ್ದೇನೆ.
ಜೋರಾದ ಚಪ್ಪಾಳೆಯ ಅಭಿನಂದನೆಗಳನ್ನ ಸಲ್ಲಿಸಿಕೊಳ್ಳುವರೆ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದಾನೆ. ನಿಮ್ಮ ಚಪ್ಪಾಳೆ.
ಕಾರ್ಯದರ್ಶಿಯಾಗಿ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿದಂತಹ ಕೆ ಪಿ ನಾಯ್ಕರವರಿಗೆ ಅಭಿನಂದನೆ.
ಜಗದ್ಗುರುವಿನ ಸ್ಥಾನದಲ್ಲಿ ನಿಂತಿದೆ ಅಂತಂದ್ರೆ ಭಾರತದ ಅನೇಕ ಮಾತೆಯರು ಹಿಂದೆ ಮಾಡಿರ್ತಕ್ಕಂಥ ಸಾಧನೆ. ನೀವು ಪುರಾಣಗಳನ್ನು ಓದಿದ್ರೆ ಸಾವಿತ್ರಿ ತನ್ನ ಪಾತಿವ್ರತ್ಯದಿಂದ ಸತ್ತಂತಹ ಗಂಡನನ್ನ ಜೀವಂತವಾಗಿರ್ಬೋದು. ಸೀತಾಮಾತೆ ಅಗ್ನಿ ಪರೀಕ್ಷೆಗೆ ಒಳಗಾದರೂ ಕೂಡ ಸ್ವಲ್ಪವೂ ಬೇಯದೆ ನೋಯದೆ ತನ್ನ ಪಾತಿವ್ರತ್ಯವನ್ನು ಪ್ರಾಮಾಣೀಕರಿಸಿದ್ದಿರಬಹುದು. ದಮಯಂತಿ ಮತಿಗೆಟ್ಟು ಮೈಮೇಲೆ ಬೀಳಲಿಕ್ಕೆ ಬಂದಂತಹ ದುಷ್ಟ ವ್ಯಾಧನನ್ನ ಸುಟ್ಟು ಬೂದಿ ಮಾಡಿದ್ದಿರ್ಬೋದು ತನ್ನ ಒಂದು ದೃಷ್ಟಿಯಿಂದ.
ಶ್ರೀಯುತ ಕೆ ಆರ್ ನಾಯಕ್ ಅವರ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗೌರವಿತರು ನೆರೆದಿರುವ ಸಜ್ಜನ ನಾಗರಿಕ ಬಂಧುಗಳೇ, ಬಂಧು ಮಿತ್ರರೇ, ಪ್ರಥಮತವಾಗಿ ತಮಗೆಲ್ಲರಿಗೆ ನವರಾತ್ರಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ ನಮ್ಮೆಲ್ಲರ ಇಷ್ಟಾರ್ಥವನ್ನು ಶ್ರೀದೇವಿ ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ.
ಸುಮತಿ ಸೂರ್ಯನನ್ನ ಸ್ತಂಭೀಕರಿಸಿದ್ದಿರ್ಬೋದು, ಅನಸೂಯ ತ್ರಿಮೂರ್ತಿಗಳನ್ನ ಮಕ್ಕಳಾಗಿಸಿದ್ದಿರ್ಬೋದು. ಇಂತಹ ನೂರಾರು ಉದಾಹರಣೆಗಳು ಬಹುಶಃ ನಮ್ಮ ಭಾರತದ ಆಧ್ಯಾತ್ಮದಲ್ಲಿ ನಮಗೆ.
ಬಹುಶಃ ನಾಡಿನೆಲ್ಲೆಡೆ ನವರಾತ್ರಿಯ ಸಡಗರ. ಬಹುಶಃ ಇದೇ ರೀತಿ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ದೇವಿ ದೇವಸ್ಥಾನದಲ್ಲಿ ಹಬ್ಬದ ವಾತಾವರಣ. ಬಹುಶಃ ವರ್ಷದ ಒಂದು ಬಾರಿ ನವರಾತ್ರಿಯ ಸಂಭ್ರಮವನ್ನು ನಾವೆಲ್ಲ ಭಗವದ್ ಭಕ್ತರು ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಮ್ಮ ನಮ್ಮ ಗ್ರಾಮದ ದೇವಸ್ಥಾನಗಳಲ್ಲಿ ಅದನ್ನು ಆಚರಣೆ ಮಾಡುವ ಮೂಲಕ ನಮ್ಮ ಹಿಂದುತ್ವದ ಶಕ್ತಿ, ನಮ್ಮ ಸನಾತನ ಸಂಸ್ಕೃತಿ ಉಳಿಸುವಂಥ ಕೆಲಸ, ನಮ್ಮ ಧರ್ಮ ಉಳಿಸುವಂಥ ಕೆಲಸವನ್ನು ನಾವು ಈ ಕಾರ್ಯಕ್ರಮದ ಮೂಲಕ ತೋರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೇವೆ.